ಆಸೀನರಾಗಿರ್ತಕ್ಕಂಥ ನಮ್ಮ ನಾಯಕರಾದಂಥ ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಯುತ ತಮ್ಮೇಶ್ ಗೌಡರಿಗೆ ವಂದಿಸ್ತಾ, ಅದೇ ರೀತಿ ಇದೇ ಭಾಗದ ಹಿರಿಯರ ಮುಖಂಡರಾದಂಥ ಈರಣ್ಣವರಿಗೆ ವಂದಿಸ್ತಾ ಹಾಗೂ ಮುಂತಾಯಪ್ಪರಿಗೂ ಸಹ ಈ ಕಾರ್ಯಕ್ರಮಕ್ಕೆ ವಂದಿಸ್ತಾ, ಅದೇ ರೀತಿ ಈ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಆನಂದ್ರವರು ಹಾಗೂ ಮನೋಹರ್ ಸರ್, ಈ ವಾರ್ಡ್ನ ಅಧ್ಯಕ್ಷರಾದಂಥ ಅನಿಲ್ ಕುಮಾರ್ ಸರ್ ಅವರು ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ತಡವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಅದೇ ರೀತಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಈ ಸಂಘದ ಪದಾಧಿಕಾರಿಗಳಿಗೂ ಹಾಗೂ ಈ ಊರಿನ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಎಲ್ಲ ಅಕ್ಕ ತಂಗಿಯರ ಅಣ್ಣ ತಮ್ಮಂದರಿಗೂ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ದಿನ ಏನಿ ದ್ವಾರಕಾ ನಗರದ ಕ್ಷೇಮಾಭಿವೃದ್ಧಿ ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ, ತುಂಬ ಸಂತೋಷದ ವಿಷಯ. ಯಾಕಂದರೆ ಈ ದಿನ ಒಂದು ಅಸೋಸಿಯೇಷನ್ ಅಂತ ಒಂದಿದ್ರೆ ಪ್ರತಿಯೊಂದು ಕೆಲಸವನ್ನು ಸಲೀಸಾಗಿ ಮಾಡ್ಕೋಬೋದು. ನಿಮ್ಮ ಸಮಸ್ಯೆಗಳನ್ನು ನೀವು ತಗೊಂಡು ಒಂದು ಅಧಿಕಾರಿ ವರ್ಗದಲ್ಲಿ ಹೋಗ್ಬೇಕಾದ್ರೆ, ಒಬ್ಬೊಬ್ಬರೇ ಹೋಗ್ಬೇಕಾದ್ರೆ ತುಂಬಾ ಶ್ರಮ ಇದೆ. ಬಸ್ಸಲ್ಲಿ ಹೋಗಬೇಕು, ಗಾಡಿಯಲ್ಲಿ ಹೋಗಬೇಕು. ಒಂದು ಅಧಿಕಾರಿಗಳನ್ನು ಹೋಗಿ ಸಂಪರ್ಕ ಮಾಡಬೇಕಾದ್ರೆ ಯಾವುದೇ ಅಧಿಕಾರಿ ಆಗ್ಬೋದು, ಒಂದು ಪೊಲೀಸ್ ಸ್ಟೇಷನ್ ಆಗ್ಬೋದು, ಒಂದು ಬಿ ಬಿ ಎಂ ಪಿ ಆಗ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ಅದನ್ನು ಸಂಪರ್ಕ ಮಾಡಬೇಕಾದ್ರೆ ಒಬ್ಬಂಟಿಯಾಗಿ ಓಡಾಡಬೇಕಾದ್ರೆ ಮಹಿಳೆಯರಿಗೆ ಆಗ್ಬೋದು, ನಿಮಗೂ ಪ್ರಜೆಗಳಿಗೆ ಒಂದು ತೊಂದರೆ ಆಗ್ಬೋದು, ಸ್ಪಂದನೆ ಇರಲ್ಲ. ಆಮೇಲೆ ನೀವೊಂದು ಅಸೋಸಿಯೇಷನ್ ಮುಖಾಂತರ ಹೋದಾಗ ಪ್ರತಿ ಕೆಲಸನೂ ಸಲೀಸಾಗಿ ಆಗುತ್ತೆ. ಇದನ್ನು ನಿಮ್ಮ ಏನು ದ್ವಾರಕಾ ನಗರ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮದಲ್ಲಿ ಏನು ಬಡಾವಣೆಗಳಲ್ಲಿ ತೊಂದರೆ ಇದೆ, ಅದನ್ನು ನೀವೆಲ್ಲ ಅಧ್ಯಕ್ಷರು ಮತ್ತು ಕ್ಷೇಮಾಭಿವೃದ್ಧಿ ಸಂಘ ಇದೆಯಲ್ಲ, ಈ ದ್ವಾರಕಾ ನಗರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿಯ ಬಾಗಿಲನ್ನು ತಟ್ಟಿ ನೀವು ಅವರಿಗೆ ಮನವಿಯನ್ನು ಕೊಟ್ಟಾಗ ಅವರು ಈ ಮನವಿಯನ್ನು ನೇರವಾಗಿ ಅಧಿಕಾರಿಗಳಿಗೆ ತಲುಪಿಸ್ತಾರೆ. ಅಧಿಕಾರಿಗಳಿಂದ ಆಗದೇ ಇದ್ದ ಪಕ್ಷದಲ್ಲಿ ನಮ್ಮ ನಾಯಕರಾದಂಥ ಶ್ರೀಯುತ ತಮ್ಮೇಶ್ ಗೌಡರು ತುಂಬ ಹೋರಾಟಗಾರರು. ಅವರು ಪ್ರತಿಯೊಂದು ಕೆಲಸವನ್ನ ಆಗದೇ ಇರತಕ್ಕಂಥ ಕೆಲಸನ ಮುಂಚೂಣಿಯಲ್ಲಿ ನಿಂತು ಅವರು ಈ ಕಾರ್ಯಕ್ರಮ, ಈ ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ತಾರೆ. ನಿಮ್ಮ ಕೈಲಿ ಆಗದೆ, ನಾಯಕರ ಕೈಲಿ ನಿಮ್ಮ ಆಗದೆ ಪಕ್ಷಕ್ಕೆ ನಮ್ಮ ನಾಯಕರ ಹತ್ರ ತಲುಪಿಸಿದಾಗ ಅದನ್ನ ಅತಿ ಜರೂರಾಗಿ ಆ ಕಾರ್ಯವನ್ನು ಮಾಡಿಕೊಡ್ತಾರೆ. ಒಂದು ನೀರಿನ ಸಮಸ್ಯೆ ಆಗಿರ್ಬೋದು, ವಿದ್ಯುತ್ ಶಕ್ತಿ ಸಮಸ್ಯೆ ಆಗಿರ್ಬೋದು. ಈಗ ತಾನೇ ನಮ್ಮ ಅಂಬರೀಶ್ ಅವರು ಹೇಳಿದ್ರು ಕಸದ ಸಮಸ್ಯೆ ಅಂತ. ಈ ಕಸದ ಸಮಸ್ಯೆ ಬಾ ಬೆಂಗಳೂರು ನಮ್ಮ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ನಮ್ಮ ಭಾಗದಲ್ಲಿ ತುಂಬಾನೇ ಕಸದ ಸಮಸ್ಯೆ ಇದೆ. ಯಾರು ಒಂದು ಈಗ ಬಿ ಬಿ ಎಂ ಪಿ ಸದಸ್ಯರಿಲ್ಲ.
ಬಿ ಬಿ ಎಂ ಪಿ ಸದಸ್ಯರಿಲ್ಲ, ಒಂದು ಸರಿಯಾದ ಒಂದು ನಾಯಕತ್ವ ಇಲ್ಲ. ಆದ್ರಿಂದ ಇಲ್ಲಿ ಯಾರು ಕೇಳೋರೇ ಇಲ್ದಂಗೆ ಆಗ್ಬಿಟ್ಟಿದೆ. ಕಸದ ಸಮಸ್ಯೆ ಆಗ್ಬೋದು, ನೀರಿನ ಸಮಸ್ಯೆ ಆಗ್ಬೋದು. ಅದರಿಂದ ಮುಂದಿನ ದಿನಗಳಲ್ಲಿ ನೀವು ಈ ಈ ಒಂದು ಕ್ಷೇಮಾಭಿವೃದ್ಧಿ ಸಂಘ ಮಾಡಿರೋದ್ರಿಂದ ತಾವು ಎಲ್ಲ ಕಾರ್ಯಕ್ರಮಗಳನ್ನ ಸಲೀಸಾಗಿ ಮಾಡ್ಕೋಬೋದು. ಏನೋ ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಿಮ್ಗೆ ಏನು ಖಾತೆ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ರೀತಿ ಸಮಸ್ಯೆ ಇದ್ರೂ ಒಂದು ಅಸೋಸಿಯೇಷನ್ ಮೂಲಕ ಹೋದಾಗ ನಿಮ್ಮ ಕೆಲಸವನ್ನ ಆ, ತುಂಬಾ ಬೇಗ ಆಗುತ್ತೆ ಅಂತ ನನ್ನ ಭಾವನೆ. ಈ ಸಂಘವನ್ನ ನ- ತಾವೆಲ್ಲರೂ ಸೇರಿ ಆನಂದಣ್ಣವರ ನಾಯಕತ್ವದಲ್ಲಿ ಅವರು ಈ ಕ್ಷೇಮಾಭಿವೃದ್ಧಿ ಸಂಘವನ್ನ ತುಂಬಾ ದಿನಗಳಿಂದ ಮಾಡಿ ಪ್ರಯತ್ನ ಮಾಡಿ ಈಗಾಗಲೇ ಅದನ್ನು ಉದ್ಘಾಟನೆ ಮಾಡ್ಬೇಕಂತ ತುಂಬಾ ದಿನದಿಂದ ಕಾಯ್ತಾ ಇದ್ರು. ಅದೀಗ ಒಳ್ಳೆ ಅವಕಾಶ ಬಂದಿದೆ. ನಾವು ಆನಂದಣ್ಣವ್ರಿಗೆ ಹೇಳ್ತಾ ಇದ್ದೀವಿ, ಆನಂದಣ್ಣವ್ರಿಗೆ ನಿಮ್ಮ ಪರವಾಗಿ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ, ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಪ್ರತಿ ಸದಸ್ಯರನ್ನ, ಸ- ಪ್ರತಿ ಮನೆಯವರನ್ನ, ಪ್ರತಿ ಪ್ರಜೆಯ ಆ, ಒಂದು ಕುಂದುಕೊರತೆಯನ್ನ ಆಲಿಸಿ ಅವರಿಗೆ ತಮ್ಮ ಕೆಲಸವನ್ನ ಬದಿಗಿಟ್ಟು ನಿಮ್ಮ ಸಂಘ ಪರಿವಾರ ಸಮೇತ ನಿಮ್ಮ ಏನು ನಿಮ್ಮ ಕಮಿಟಿ ಇದೆ, ನೀವೆಲ್ಲರೂ ಸೇರಿ ಅವರ ಬೇಡಿಕೆಗಳನ್ನ ಆ, ಅಚ್ಚುಕಟ್ಟಾಗಿ ಅವರಿಗೆ ಮಾಡಿಕೊಡಿ. ಇದೆಲ್ಲ ಇವರೆಲ್ಲರ ಪರವಾಗಿ ನಾನು ನಾಯಕರಲ್ಲಿ ತಮ್ಮೇಶ್ ಗೌಡರಲ್ಲಿ ಒಂದು ಬೇಡಿಕೆ ಇಡ್ತಾ ಇದ್ದೀನಿ. ಈ ಜನಗಳ ಕಷ್ಟವನ್ನ ನಿಮ್ಮ ಮಳೆ ಬಂದಾಗ ತಾವು ದಯವಿಟ್ಟು ನೀರಿನ ಸಮಸ್ಯೆ ಆಗ್ಬೋದು, ಈಗಾಗಲೇ ಒಂದು ಐದು ರೂಪಾಯಿ ಕಾಯಿನ್ ನೀರು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಅದನ್ನ ನಿನ್ನೆ ನೀವು ಮಾತಾಡುವಾಗ ಹೇಳಿದ್ದಾರೆ. ಆದಷ್ಟು ಬೇಗ ನಾನು ಈ ದ್ವಾರಕಾ ನಗರಕ್ಕೆ ಒಂದು ಕುಡಿಯೋ ನೀರನ್ನ ಏನು ಬಿಸ್ಲರಿ ವಾಟ್ರು ಆ ನೀರಿನ ವ್ಯವಸ್ಥೆಯನ್ನ ನಾನು ಮಾಡ್ಕೊಡ್ತೀನಿ. ಒಂದು ಬೋರ್ ಬೇರೆ ಸ್ಯಾಂಕ್ಷನ್ ಆಗಿದೆ, ಅದನ್ನು ಸಹ ನಿಮ್ಮ ದ್ವಾರಕಾ ನಗರ ಭಾಗಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ನಾನು ದ್ವಾರಕಾ ನಗರದವರ ಪರವಾಗಿ, ಸದಸ್ಯರ ಪರವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅವರು ನಿಮ್ಮ ಮೇಲೆ ತುಂಬಾ ನಂಬಿಕೆಯನ್ನು ಇಟ್ಟಿದ್ದಾರೆ. ಅದರಿಂದ ಇವರ ಕಷ್ಟಗಳನ್ನ ಅಸೋಸಿಯೇಷನ್ ಮೂಲಕ ನಿಮಗೆ ತಲುಪಿಸಿದಾಗ ದಯವಿಟ್ಟು ಹೋರಾಟ ಮಾಡಿ ಅವರಿಗೆ ಒಂದು ಸಹಾಯ ಮಾಡ್ಬೇಕಂತ ಹೇಳಿ ನನಗೆ ಈ ವೇದಿಕೆಯಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.